ರಾಮ ಮಂದಿರ ನಿರ್ಮಾಣ ಐತಿಹಾಸಿಕ ಸಂಘರ್ಷಗಳಿಗೆ ಅಂತ್ಯ ಹಾಡುತ್ತಿದೆ. ವೀಕ್ಷಕರೇ, ರಾಮ ಮಂದಿರ ನಿರ್ಮಾಣದ ಮೂಲಕ ಘರ್ಷಣೆಗಳ ಸರಣಿಯನ್ನು ಇತ್ಯರ್ಥಪಡಿಸುವ ಗುರಿಯನ್ನು ಸರ್ವೋಚ್ಚ ನ್ಯಾಯಾಲಯವು ಹೊಂದಿದ್ದರೆ, ಹಿಂದುತ್ವ ಬ್ರಿಗೇಡ್ ಸಂಘರ್ಷದ ವಾತಾವರಣವನ್ನು ಕೊನೆಗೊಳಿಸದೆ ಅದರಿಂದ ಗರಿಷ್ಠ ರಾಜಕೀಯ ಲಾಭವನ್ನು ಪಡೆಯಲು ಸಂಚು ರೂಪಿಸುತ್ತಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ DY Chandrachud PTIಗೆ ನೀಡಿದ ಸಂದರ್ಶನದಲ್ಲಿ ತಾವು ಸೇರಿದಂತೆ 5 ಸದಸ್ಯರ ಪೀಠವು ಅಯೋಧ್ಯೆ ವಿವಾದದ ಸುದೀರ್ಘ ಇತಿಹಾಸವನ್ನು ಗಮನದಲ್ಲಿಟ್ಟುಕೊಂಡು ಒಂದೇ ಧ್ವನಿಯಲ್ಲಿ ತೀರ್ಪು ನೀಡಲು ನಿರ್ಧರಿಸಿದೆವು ಎಂದು ಬಹಿರಂಗಪಡಿಸಿದ್ದಾರೆ. ದೇಶದ ಇತಿಹಾಸದ ವೈವಿಧ್ಯತೆಯು ಅಭಿಪ್ರಾಯಗಳ ಸಂಘರ್ಷವಾಗಿ ನೆನಪಿಗೆ ಬಂದಿತು ಎಂದು PTIಗೆ ನೀಡಿದ ಸಂದರ್ಶನದಲ್ಲಿ ಮುಖ್ಯ ನ್ಯಾಯಮೂರ್ತಿ ಹೇಳಿದ್ದಾರೆ. ರಾಮ ಮಂದಿರದ ವಿಷಯದ 5 ನ್ಯಾಯಾಧೀಶರ ನ್ಯಾಯಪೀಠ 2019ರ ತೀರ್ಪಿನಲ್ಲಿ ಬಾಬರಿ ಮಸೀದಿಯ ಭೂಮಿಯನ್ನು ರಾಮ ಮಂದಿರಕ್ಕಾಗಿ ಮತ್ತು ಬಾಬರಿ ಮಸೀದಿ ಇದ್ದ ಸ್ಥಳದಿಂದ 20 ಕಿಲೋಮೀಟರ್ ದೂರದ ಭೂಮಿಯನ್ನು ಮಸೀದಿಗೆ ಮಂಜೂರು ಮಾಡಿತ್ತು. ರಾಮನ ಜನ್ಮಸ್ಥಳದಲ್ಲಿದ್ದ ದೇವಾಲಯವನ್ನು ಕೆಡವಿ ಮುಘಲ್ ಚಕ್ರವರ್ತಿ ಬಾಬರ್ ಮಸೀದಿ ನಿರ್ಮಿಸಿದ ಎಂದು ದೇವಾಲಯದ ಪರವಾಗಿರುವವರು ಹಲವು ವರ್ಷಗಳ ಕಾಲ ತೀವ್ರವಾಗಿ ಪ್ರಚಾರ ಮಾಡಿದ್ದರು ಮತ್ತು ಅದೇ ಹಕ್ಕನ್ನು ಮುಂದಿಟ್ಟುಕೊಂಡು ಕರಸೇವಕರು ಡಿಸೆಂಬರ್ 6, 1992ರಂದು ಮಸೀದಿಯನ್ನು ಕೆಡವಿ ಹಾಕಿದ್ರು. ಮಸೀದಿಯ ಧ್ವಂಸ ಬಳಿಕ ಅದಕ್ಕೆ ಕಾರಣರಾದವರನ್ನು ಗುರುತಿಸಲು ಮತ್ತು ಅವರನ್ನು ಶಿಕ್ಷೆಗೊಳಪಡಿಸುವ ನೆಪದಲ್ಲಿ ಆಗಿನ ನರಸಿಂಹರಾವ್ ಸರ್ಕಾರ ಮಸೀದಿ ಕೆಡವಿದ 10 ದಿನಗಳಲ್ಲಿ ನ್ಯಾಯಮೂರ್ತಿ ಲಿಬರ್ಹಾನ್ ಆಯೋಗವನ್ನು ನಿಯೋಜಿಸಿತ್ತು. ಈ ಆಯೋಗ 17 ವರ್ಷಗಳವರೆಗೆ ತನಿಖೆ ನಡೆಸಿ ಆಗ ಇದ್ದ ಮನಮೋಹನ್ ಸಿಂಗ್ ಸರ್ಕಾರಕ್ಕೆ ವರದಿ ನೀಡಿತ್ತು. ಈ ವರದಿಯಲ್ಲಿ ಸಂಘಕೂಟದ ನಾಯಕರು ಸೇರಿದಂತೆ ಹಲವರು ಬಾಬರಿ ಮಸೀದಿ ಧ್ವಂಸಕ್ಕೆ ಹೊಣೆಗಾರರು ಎಂದು ಹೇಳಿತ್ತು. ಹಲವು ಹೆಸರುಗಳನ್ನು ಉಲ್ಲೇಖಿಸಿತ್ತು. ನ್ಯಾಯಮೂರ್ತಿ ಲಿಬರ್ಹಾನ್ ಆಯೋಗ ಯಾರನ್ನೆಲ್ಲ ದೋಷಿಗಳು ಎಂದು ಉಲ್ಲೇಖಿಸಿತ್ತೋ ಅವರಿಗೇನು ಶಿಕ್ಷೆ ಆಯಿತೇ? ಇಲ್ಲ. ವರದಿ ಆಧರಿಸಿ ಯಾರ ವಿರುದ್ಧವೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ನಿರ್ಲಕ್ಷ್ಯವನ್ನು ಖುದ್ದು ಸುಪ್ರೀಂ ಕೋರ್ಟ್ ಪ್ರಶ್ನಿಸಿದೆ ಮತ್ತು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಇನ್ನು ಬಾಬರಿ ಮಸೀದಿಯ ಜಾಗವನ್ನು ರಾಮ ಮಂದಿರಕ್ಕೆ ಬಿಟ್ಟುಕೊಡುವ ತೀರ್ಪಿನ ವಿಷಯವಾಗಿ ಮಾತನಾಡುವುದಿದ್ದರೆ, ರಾಷ್ಟ್ರವನ್ನು ಐತಿಹಾಸಿಕವಾಗಿ ಕಾಡುತ್ತಿದ್ದ ವಿಕಸನಗೊಂಡ ಸಮಸ್ಯೆಯ ವಿವರಗಳನ್ನು ಮಾತ್ರ ಚೆನ್ನಾಗಿ ತಿಳಿದಿದ್ದ ಆಗಿನ ಮುಖ್ಯ ನ್ಯಾಯಮೂರ್ತಿ ಮತ್ತು ಇತರ ನ್ಯಾಯಮೂರ್ತಿಗಳು ಅದನ್ನು ಶಾಶ್ವತವಾಗಿ ಇತ್ಯರ್ಥಗೊಳಿಸಲು ಬಯಸಿದ್ದರು ಮತ್ತು ಬಹುಸಂಖ್ಯಾತ ಸಮುದಾಯ ಮತ್ತು ಪ್ರಬಲ ಅಲ್ಪಸಂಖ್ಯಾತ ಸಮುದಾಯದ ನಡುವೆ ಸಹಜತೆಯನ್ನು ತರಲು ನಿರ್ಧರಿಸಿದರು ಎಂದು ಹೇಳುತ್ತಿದೆ PTIಗೆ ಚಂದ್ರಚೂಡ್ ರವರು ನೀಡಿದ ಸಂದರ್ಶನ. ಅಂದರೆ ನ್ಯಾಯಪೀಠವು ಬಾಬರಿ ಮಸೀದಿಯ ವಿಷಯದಲ್ಲಿ 2019ರಲ್ಲಿ ನ್ಯಾಯಸಮ್ಮತವಲ್ಲದ ತೀರ್ಪು ನೀಡಿದೆ ಎಂದು ಪರಿಗಣಿಸಬಹುದು. ಆದರೆ ಗೌರವಾನ್ವಿತ ನ್ಯಾಯಾಧೀಶರ ಉದ್ದೇಶಗಳನ್ನು ಪ್ರಶ್ನಿಸದೆ ಅನುಮಾನಗಳನ್ನು ಹುಟ್ಟುಹಾಕದಿರುವುದು ಅಪ್ರಾಮಾಣಿಕತೆಯೇ ಆಗುತ್ತದೆ. ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ PTIಗೆ ನೀಡಿದ ಸಂದರ್ಶನದಲ್ಲಿ ಬಹಿರಂಗಪಡಿಸಿದಂತೆ ಐತಿಹಾಸಿಕ ತೀರ್ಪಿನಲ್ಲಿ ಯಾರ ಹೆಸರೂ ಹೈಲೈಟ್ ಆಗಿಲ್ಲ.
ಆದಾಗಿಯೂ ಪೀಠದ ಭಾಗವಾಗಿದ್ದ ಅಂದಿನ ಮುಖ್ಯ ನ್ಯಾಯಮೂರ್ತಿ ರಂಜನ್ ಗೊಗೊಯಿ ತಮ್ಮ ನಿವೃತ್ತಿಯ ಅನಂತರ ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರಾದರು ಎಂಬುದನ್ನು ಕೇವಲ ಕಾಕತಾಳೀಯ ಎಂದು ಪರಿಗಣಿಸಬೇಕೇ? ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ರವರನ್ನು ಆಂಧ್ರ ಪ್ರದೇಶದ ರಾಜ್ಯಪಾಲರನ್ನಾಗಿ ಮೋದಿ ಸರ್ಕಾರ ನೇಮಿಸಿದ್ದಕ್ಕೆ ಏನೆಂದು ಹೇಳಬೇಕು? ನ್ಯಾಯಮೂರ್ತಿ ಅಶೋಕ್ ಭೂಷಣ್ ರವರು ರಾಷ್ಟ್ರೀಯ ಕಂಪನಿ ಕಾನೂನು ಮೇಲ್ಮನವಿ ನ್ಯಾಯಾಧಿಕರಣದ ಅಧ್ಯಕ್ಷತೆ ವಹಿಸಿರುವುದರ ಹಿಂದೆ ಏನು ಕೆಲಸ ಮಾಡಿದೆ ಎಂದುಕೊಳ್ಳಬೇಕು? ನಾವು ಇದನ್ನೆಲ್ಲ ಕೇವಲ ಕಾಕತಾಳೀಯವೆಂದು ನಿರ್ಲಕ್ಷಿಸಿ ಬಿಡಬೇಕೇ? ನ್ಯಾಯಮೂರ್ತಿ ಚಂದ್ರಚೂಡ್ ರವರು ಸಂದರ್ಶನದಲ್ಲಿ ಸೂಚಿಸಿದಂತೆ ಐತಿಹಾಸಿಕ ಸಂಘರ್ಷಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸುವ ಯಾರಾದರೂ ನಿಜವಾಗಿ ಏನಾಯಿತು ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. 1949ರ ಡಿಸೆಂಬರ್ 22ರಂದು ಫೈಜಾಬಾದ್ನ ಜಿಲ್ಲಾ ಆಡಳಿತಾಧಿಕಾರಿ ಬಾಬರಿ ಮಸೀದಿಯನ್ನು ಮುಚ್ಚಿದ ಅನಂತರದ ವರ್ಷಗಳು ಒಂದೊಂದಾಗಿ ಅತ್ಯಂತ ಗಂಭೀರವಾದ ಪಿತೂರಿಯನ್ನು ಬಿಚ್ಚಿಟ್ಟಿವೆ. ಬೀಗ ಹಾಕಿದ ಮಸೀದಿಯನ್ನು ಆರಂಭದಲ್ಲಿ ದೇವಾಲಯದ ಪೂಜೆಗಾಗಿ ತೆರೆಯಲಾಯಿತು. ಅನಂತರ ಸಂಘಕೂಟದ ನಾಯಕರು ಅಧಿಕಾರ ಹಿಡಿಯಲು ರಾಮ ಮಂದಿರ ವಿಷಯವನ್ನು ಆಂದೋಲನವನ್ನಾಗಿ ರೂಪಿಸಿ ನೇರಾನೇರ ರಾಜಕೀಯಕ್ಕೆ ಬಳಸಿಕೊಂಡರು ಮತ್ತು ಅದರ ಭಾಗವಾಗಿ ಗುಜರಾತಿನಲ್ಲಿ ಸಾವಿರಾರು ಅಲ್ಪಸಂಖ್ಯಾತ ಸಮುದಾಯದ ಸದಸ್ಯರನ್ನು ಕಗ್ಗೊಲೆ ಮಾಡಲಾಯಿತು. ಗಲಭೆಯ ಮೇಲೆ ಸವಾರಿ ಮಾಡಿದ ನರೇಂದ್ರ ಮೋದಿ 4 ಅವಧಿಗೆ ಮುಖ್ಯಮಂತ್ರಿಯಾಗಿ ತಮ್ಮ ಅಧಿಕಾರವನ್ನು ಮುಂದುವರೆಸಿದರು. 2014ರಲ್ಲಿ ದೇಶವೇ ಮೋದಿಯವರ ಕೈಗೆ ಸಿಗುವಂತೆ ಆಗಿದ್ದು ಕೂಡ ಕಂಡೆವು. ನರೇಂದ್ರ ಮೋದಿಯ ಎರಡನೇ ಅಧಿಕಾರಾವಧಿಯಲ್ಲಿ ನ್ಯಾಯಾಲಯದ ಆದೇಶದ ಬಲದ ಮೇಲೆ ಮಂದಿರ ನಿರ್ಮಾಣ ಪ್ರಾರಂಭವಾಯಿತು. ಇದೀಗ ಮೂರನೇ ಅವಧಿಯನ್ನು ಖಚಿತಪಡಿಸಿಕೊಳ್ಳಲು ಮೋದಿಯವರೇ ದೇವಾಲಯವನ್ನು ಉದ್ಘಾಟಿಸಲಿದ್ದಾರೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸರ್ವೋಚ್ಚ ನ್ಯಾಯಾಲಯವು ಸಂಘರ್ಷಗಳ ಸರಣಿಯನ್ನು ಇತ್ಯರ್ಥಪಡಿಸುವ ಗುರಿಯನ್ನು ಹೊಂದಿರುವಾಗ ಮೂಲಭೂತ ಹಿಂದುತ್ವ ಬ್ರಿಗೇಡ್ ಸಂಘರ್ಷದ ವಾತಾವರಣವನ್ನು ಕೊನೆಗೊಳಿಸದೇ ಇರಲು ಪ್ರಯತ್ನಿಸುತ್ತಿದೆ ಮತ್ತು ಅದರಿಂದ ಗರಿಷ್ಠ ರಾಜಕೀಯ ಲಾಭವನ್ನು ಪಡೆಯಲು ಸಂಚು ರೂಪಿಸುತ್ತಿದೆ. ಅದಕ್ಕೆ ಇತ್ತೀಚಿನ ಉದಾಹರಣೆ ಎಂದರೆ ಮುಸ್ಲಿಮರನ್ನು RSS ಶಿಬಿರಕ್ಕೆ ಕರೆತರಲು ಸ್ಥಾಪಿಸಿದ ಮುಸ್ಲಿಂ ರಾಷ್ಟ್ರೀಯ ಮಂಚ್ನ ಸಂಸ್ಥಾಪಕ ಇಂದ್ರೇಶ್ ಕುಮಾರ್ ನೀಡಿದ ಹೇಳಿಕೆ. ಕೇರಳ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ಭಾಗವಹಿಸಿದ್ದ ಕಾರ್ಯಕ್ರಮದಲ್ಲಿ ರಾಮ ಮಂದಿರದ ಕುರಿತ ಪುಸ್ತಕವನ್ನು ಬಿಡುಗಡೆ ಮಾಡಿದ ಇಂದ್ರೇಶ್ ಕುಮಾರ್, ರಾಮ ಮಂದಿರದ ಪ್ರತಿಷ್ಠಾಪನೆಯ ದಿನದಂದು ಎಲ್ಲಾ ಮಸೀದಿಗಳು, ಮದ್ರಸಾಗಳು ಮತ್ತು ದರ್ಗಾಗಳಲ್ಲಿ 11 ಬಾರಿ ಜೈ ಶ್ರೀರಾಮ್ ಎಂದು ಜಪಿಸುವಂತೆ ಕರೆ ನೀಡಿದರು. ಯಾವುದನ್ನು ಮುಸ್ಲಿಮರು ಮಾಡುವುದಿಲ್ಲ ಎಂದು ಗೊತ್ತಿದೆಯೋ ಅದನ್ನು ಮಾಡಲೇಬೇಕು ಎಂದು ಬೆದರಿಸುವ ರೀತಿಯಲ್ಲಿ ಹೇಳುವುದರ ಅರ್ಥ ಏನು? ಈ ಸಂಘರ್ಷವನ್ನು ಇಲ್ಲಿಗೆ ಕೊನೆಗಾಣಿಸಬಾರದು ಎಂದಲ್ಲವೇ? ನ್ಯಾಯಮೂರ್ತಿ ರಂಜನ್ ಗೊಗೊಯಿ ನೇತೃತ್ವದ ನ್ಯಾಯಪೀಠ ಸಂಘರ್ಷವನ್ನು ಕೊನೆಗಾಣಿಸಲು ಬಾಬರಿ ಮಸೀದಿಯ ಜಾಗವನ್ನು ಕಸಿದು ಮಂದಿರಕ್ಕೆ ಕೊಟ್ಟು ಏನು ಫಲವಾಯಿತು? ಈಗ ಮುಸ್ಲಿಮರ ದೇಶಪ್ರೇಮವನ್ನು ಇಂದ್ರೇಶ್ ಕುಮಾರ್ರ ಪ್ರಸ್ತಾವನೆಯನ್ನು ಗೌರವಿಸುತ್ತಾರೆಯೇ ಅಥವಾ ತಿರಸ್ಕರಿಸುತ್ತಾರೆಯೇ ಎಂಬುದರ ಮೇಲೆ ಮೌಲ್ಯಮಾಪನ ಮಾಡಲಾಗುತ್ತದೆಯೇ?
ರಾಮ ಮಂದಿರ ಆಂದೋಲನವು ಬಹುಸಂಖ್ಯಾತ ಹಿಂದೂಗಳ ಭಗವಾನ್ ರಾಮನ ಮೇಲಿನ ನಂಬಿಕೆಯ ಸ್ವಯಂ ಪ್ರೇರಿತ ಅಭಿವ್ಯಕ್ತಿಯಲ್ಲ, ಬದಲಾಗಿ ಸಂಘ ಪರಿವಾರದ ಉನ್ಮಾದಿತ ಅಧಿಕಾರದಾಸೆಯ ರಹಸ್ಯ ಸಂಚು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಗೌರವಾನ್ವಿತ ನ್ಯಾಯಮೂರ್ತಿಗಳು ಸೇರಿದಂತೆ ಹಲವರಿಗೆ ಹೆಚ್ಚಿನ ಪುರಾವೆಗಳು ಬೇಕಾಗಿಲ್ಲ ಎಂದೆನಿಸುತ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.